ಇವತ್ತು ಬೆಂಗಳೂರಿನಲ್ಲಿ ಶಾಲಿನಿ ಗ್ರೌಂಡ್ಸ್ ಜಯನಗರದಲ್ಲಿ ಸ್ವದೇಶಿ ಮೇಳ ಆರಂಭ ಆಗಿದೆ. ನೀವು ನೋಡ್ತಾ ಇದ್ದೀರಿ ಜನ ಎಷ್ಟು ಚೆನ್ನಾಗಿ ಸ್ವಾಗತ ಮಾಡ್ತಿದ್ದಾರೆ ಅಂದ್ರೆ, ಇಲ್ಲಿ ನಾನು ನೋಡಿ ಒಂದು ಚೇಪೆಕಾಯಲ್ಲಿ ಒಂದು ಜ್ಯೂಸ್ ಕುಡಿತಾ ಇದ್ದೀನಿ. ಚೇಪೆಕಾಯಿದೇ ಜ್ಯೂಸು, ಚೇಪೆಕಾಯಿ ಒಳಗಡೆ. ಈ ರೀತಿ ಹಲವಾರು ಹೊಸ ಹೊಸ ಸ್ವದೇಶಿಯ ತಿಂಡಿಗಳನ್ನ, ತಿನಿಸುಗಳನ್ನ, ಸ್ವದೇಶಿಯ ಒಂದು ಮಾರಾಟ ಮಳಿಗೆಗಳನ್ನ ಅವ್ರು ಹೇಗೆ ತಯಾರಿಸ್ತಾರೆ ಅನ್ನೋದನ್ನ, ಈ ಥರದ್ದು ಎಲ್ಲವೂ ಒಂದು ಕೂಡ ಇವತ್ತು ಈ ಸ್ವದೇಶಿ ಮೇಳದಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲ, ಸ್ವದೇಶಿ ಮೇಳದಲ್ಲಿ ಇಲ್ಲಿ ಒಂದು ಒಳ್ಳೊಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗ್ತವೆ, ಒಳ್ಳೊಳ್ಳೆ ಶಿಬಿರಗಳಾಗ್ತವೆ, ತರಬೇತಿಗಳನ್ನ ಕೊಡ್ತಾರೆ. ಈ ಎಲ್ಲವನ್ನು ಒಟ್ಟುಗೂಡಿಸಿ 5 ದಿನ ಒಂದು ಫುಲ್ ಪ್ಯಾಕೇಜ್ ಇರುತ್ತೆ. ನೀವೆಲ್ಲರೂ ಬನ್ನಿ, ಸ್ವದೇಶಿ ಮೇಳ ಅವರ ಒಂದು ಸವಿಯನ್ನ ಸವಿರಿ, ಖುಷಿ ಪಡಿ, ಕಲೀರಿ, ಕಲಿಸಿರಿ. ನಮಸ್ಕಾರ.
ಎಂ ನಾಗರಾಜ್ ಅಂತ, ಕನಕಪುರ ತಾಲೂಕು ಕೊಳವಣ್ಣಳ್ಳಿ. ಇಲ್ಲಿ ನಾನು ಸ್ವದೇಶಿ ಮೇಳದಲ್ಲಿ ಸುಗ್ಗಿ ಕಣ ಸಂಭ್ರಮದ ರಾಶಿ ಪೂಜೆ ಮಾಡಿದ್ದೀನಿ. ಇದರೊಳಗೆ ಮೂಲ ಸಂಸ್ಕೃತಿಯ ಕೃಷಿ ಪರಿಕರಗಳನ್ನು ನಾನು ಸಂಗ್ರಹಿಸಿದ್ದೀನಿ ಮತ್ತು ಇಲ್ಲಿ ಪ್ರದರ್ಶನಕ್ಕೂ ಇಟ್ಟಿದ್ದೀನಿ.
ಅವಾಗಲೇ ಹೇಳ್ದೆ ನೋಡಿ, ಆ ಮೂಲೆಯಲ್ಲಿ ಹಿಂಗೆ ಹಾಕಿದ್ರೆ ಇಷ್ಟು ಬರುತ್ತೆ.
ಯಾವುದು?
ಆ ಮೂಲೆಯಲ್ಲಿ ಇದು ಚೆನ್ನಾಗಿದೆ. ಆ ಮೂಲೆಯಲ್ಲಿ ಹಾಕಿದ್ರೆ.
ನನ್ನ ಹೆಸರು ರಾಮ್ಗೋಪಾಲ್ ಅಂತ, ಬನ್ನೇರುಘಟ್ಟದ ಕೋಳಿ ಫಾರ್ಮ್ ಗೇಟ್ನಲ್ಲಿ ಲಕ್ಷ್ಮೀ ಸ್ವಾಮಿ ದೇವಸ್ಥಾನದ ಅರ್ಚಕರು. ನಾವು ದೇಸಿ ತಳಿಯ ಭಾರತದ ಹಸುಗಳನ್ನ ಸಾಕಿದ್ದೀವಿ. ಇದು ಬಂದು ಕೃಷ್ಣ ಗೋಶಾಲೆ ಅಂತೇಳಿ ಬೇಗೂರಲ್ಲಿದೆ. ಕೃಷ್ಣಮೂರ್ತಿಗಳು ಅಂತ ಆ ಗೋವುಗಳನ್ನ ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ಇಲ್ಲಿ ಗೋತಳಿ ಮೇಳ ನಡೀತಾ ಇರೋದಕ್ಕಿಂತ ಎಲ್ಲ ಇಲ್ಲಿ ಬಂದಂಥ ಭಕ್ತ ಮಹಾಜನರಿಗೆ, ಬಂದಂಥ ಪ್ರಜೆಗಳಿಗೆ ನಮ್ಮ ಭಾರತ ದೇಶದ ತಳಿಗಳ ವಿಚಾರವನ್ನು ಹೇಳಿ, ಗೋಪೂಜೆ ಮಾಡಿದರೆ ಅದರಿಂದ ಬರ್ತಕ್ಕಂಥ ನಮ್ಮ ಹಿಂದೂ ಧರ್ಮದ ಸಂಪ್ರದಾಯದಲ್ಲಿರ್ತಕ್ಕಂಥ ಸೇವೆಗಳನ್ನು ಅರಿವು ಮೂಡಕ್ಕೋಸ್ಕರವಾಗಿ ಇಲ್ಲಿ ಸುಮಾರು ಒಂದು 26ರಿಂದ 28 ಹಸುಗಳು 12 ರೀತಿಯ ಜಾತಿಗಳಿಂದ ಶೇಖರಣೆ ಮಾಡಿದಂತಹ ಹಸುಗಳನ್ನ ಇಲ್ಲಿ ಬಂದು ಕಟ್ಟಿದೆ. ಅದಕ್ಕೆಲ್ಲದಕ್ಕೂ ಗೋಪೂಜೆ ನೆರವೇರ್ತಾ ಇದೆ. ಇವತ್ತಿನಿಂದ 11ನೇ ತಾರೀಕುವರೆಗೂ ಇಲ್ಲಿ ನಡೆಯುತ್ತೆ. ಸಕಲರು ಎಲ್ಲರೂ ಬಂದು ಈ ಗೋ ಸೇವೆಯನ್ನು ಮಾಡಬೇಕಾಗಿ ಪ್ರಾರ್ಥನೆ.
ಗೋಶಾಲ ಅಂತ ನಮ್ಮಲ್ಲಿ 220 ಹಸುಗಳಿದೆ. ಅದರಲ್ಲಿ ಭಾರತೀಯ ತಳಿ ಹಸುಗಳು 18 ತಳಿ ಇದೆ. ಇಲ್ಲಿಂದ ನಿಮ್ಗೆ ಒಂದು 7-8 ಕಿಲೋಮೀಟರ್ ಆಗ್ಬೋದು. ಬೆಂಗಳೂರು ಸಿಟಿನಲ್ಲಿದೆ. ತಾವು ಯಾರಾದರೂ ಬಂದು ನೋಡಿದ್ರೆ ಎಲ್ಲ ತಳಿಗಳು ಪರಿಚಯ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿಗ 13 ತಳಿ ತಂದಿದ್ದೀವಿ ಪ್ರದರ್ಶನಕ್ಕೆ. ಪ್ರತಿಯೊಂದು ತಳಿಗಳು ಇಲ್ಲಿ ನಾವು ಈಗ Jayanagar Shalini ಗ್ರೌಂಡಲ್ಲಿ ನೋಡ್ಬೋದು. ಧನ್ಯವಾದ.
ವಿದೇಶಿ ಬ್ಯಾಂಕ್ ನಾವು ಈ ಆರ್ಥಿಕ ಸ್ವಾವಲಂಬನೆಯನ್ನ ಖಂಡಿತವಾಗಿಯೂ ನಮಗೆ ಸಾಧಿಸೋದಕ್ಕೆ ಸಾಧ್ಯವಾಗೋದೇ ಇಲ್ಲ. ಆದ್ರಿಂದ ಇವತ್ತು ಸರ್ಕಾರಗಳು ಕೂಡ ವಿದೇಶಿ ಬಂಡವಾಳವನ್ನ ಆಕರ್ಷಣೆ ಮಾಡೋದೇ ತಮ್ಮ ದೊಡ್ಡದೊಂದು ಸಾಧನೆ ಅಂತ ಹೇಳಿ ಇವತ್ತಿಗೂ ಕೂಡ ಇವತ್ತು ತಿಳ್ಕೊಂಡಿರ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ನೋಡಿ, 2005ರಿಂದ 2014ರ ತನಕ ಹೇಳಿದ್ರು. 2014ರಿಂದ ಭಾರತದ ಆರ್ಥಿಕತೆಯಲ್ಲಿ ಹೊಸ ಶಕೆ ಶುರುವಾಯಿತು, ಹೊಸ ಸರ್ಕಾರ ಬಂತು. 2014ರಿಂದ 2023ರವರೆಗೆ ಈ ಕಳೆದ ಇದು ಚಪ್ಪಾಳೆ ಹೊಡೆಯತಕ್ಕಂಥ ವಿಷಯ ಖಂಡಿತ ಅಲ್ಲ. ಅಂದ್ರೆ 2005ರಿಂದ 2016 ತನಕ ಎಷ್ಟು ಬಂತೋ ಅದರ ಎರಡರಷ್ಟು ವಿದೇಶಿ ಬಂಡವಾಳ 2014ರಿಂದ 2023 ತನಕ ಬಂದಿದೆ ಅಂತ ಅನ್ನೋದನ್ನ ಇತ್ತೀಚೆಗೆ ನಿರ್ಮಲಾ ಸೀತಾರಾಮನ್ ರವರು ಫೆಬ್ರವರಿ 1ನೇ ತಾರೀಕು ಏನು ಬಜೆಟ್ ಪ್ರೆಸೆಂಟ್ ಮಾಡಿದ್ರು, ಅದರಲ್ಲಿ ಈ ವಿಷಯವನ್ನ ಅವರು ಹೇಳಿದ್ದಾರೆ. ನಾವು ದೊಡ್ಡ ಪ್ರಮಾಣದಲ್ಲಿ ವಿದೇಶಿ ಬಂಡವಾಳವನ್ನ ಆಕರ್ಷಣೆ ಮಾಡ್ತಾ ಇದ್ವಿ. ಪ್ರಪಂಚದ ದೊಡ್ಡ ದೊಡ್ಡ ಶ್ರೇಷ್ಠ ಕಂಪನಿಗಳೆಲ್ಲ ಇವತ್ತು ಭಾರತಕ್ಕೆ ಬಾಯ್ ಬಾಯ್ ಬಿಟ್ಟುಕೊಂಡು ಭಾರತಕ್ಕೆ ಬರ್ತಾ ಇದ್ದಾರೆ. ಭಾರತ ದೊಡ್ಡ ಪ್ರಮಾಣದಲ್ಲಿ ವಿದೇಶಿ ಇನ್ವೆಸ್ಟ್ಮೆಂಟ್ ಅನ್ನ ಸೆಳೀತಾ ಇದೆ ಅಂತ ಹೇಳಿ. ಆಮೇಲೆ ಈ ವಿದೇಶಿ ಬಂಡವಾಳ ಬರೋದಕ್ಕೆ ಮುಖ್ಯವಾದ ಕಾರಣ ಇವತ್ತಿನ ಸರ್ಕಾರದಲ್ಲಿ ಅಂತಂದ್ರೆ, ವಿದೇಶಿ ಹೂಡಿಕೆದಾರರಿಗೆ ಅನುಕೂಲಕರವಾದಂತ ನೀತಿಗಳನ್ನ ನಾವು ರೂಪಿಸ್ತಾ ಇದ್ದೀವಿ.
ಜಾಗಗಳ ಮುಂಚೆ ಇದು 4ನೇ ವರ್ಷದಲ್ಲಿ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಮೊದಲನೇ ಸತಿ ರಾಜಾಜಿನಗರಲ್ಲಿ ಮಾಡಿದ್ವಿ. ಅಲ್ಲಿಂದ ಅಲ್ಲಿನ ಜನರ ಸ್ಪಂದನೆ ನೋಡ್ಬಿಟ್ಟು ನಾವು ಎರಡನೇ ಸತಿ ಶಾಲಿನಿ ಗ್ರೌಂಡಲ್ಲಿ ಮಾಡಿದ್ವಿ. ಇಲ್ಲಿ ಆಗ ಒಂದು 3 ಲಕ್ಷ ಜನ ಬಂದು ಇದನ್ನು ವಿಸಿಟ್ ಮಾಡಿ ಅವರ ಏನೇನು ಬೇಕು ಅಮೂಲ್ಯ ವಸ್ತುಗಳೆಲ್ಲ ತೊಗೊಂಡೋದ್ರು. ಇಲ್ಲಿ ಯಾರು ಪಾರ್ಟಿಸಿಪೇಟ್ ಮಾಡಿದ್ರು ಅಂದರೆ ಗುಡಿ ಕೈಗಾರಿಕೆಗಳಿರೋರು, ಆಮೇಲೆ ಸ್ವಂತ ಉದ್ಯಮ ಮಾಡೋರು ಅಂಥವ್ರು ಬಂದು ಇಲ್ಲಿ ಸ್ಟಾಲ್ ಇಟ್ಕೊಂಡಿದ್ರು. ಆಮೇಲೆ ಸ್ಟಾಲ್ ಪ್ರೈಸ್ ಕೂಡ ಭಾಳ ಭಾಳ ಕಮ್ಮಿ ಇರೋದ್ರಿಂದ ಭಾಳ ಖುಷಿಯಾಗಿ ಬಂದು ಸ್ಟಾಲ್ಗಳು ತೊಗೊಂಡು ಇದನ್ನು ಸ್ಟಾಲ್ಗಳು ಇಟ್ಟು ಅವರ ವ್ಯಾಪಾರಗಳು ಚೆನ್ನಾಗಿ ಮಾಡಿದ್ರು. ನನಗೆ ಗೊತ್ತಿರೋಂಗೆ ಒಬ್ಬೊಬ್ಬರು ಒಂದು ಮಿನಿಮಮ್ 3 ಲಕ್ಷ 4 ಲಕ್ಷ ರೂಪಾಯಿ ವ್ಯಾಪಾರ ಮಾಡ್ಕೊಂಡು ಹೋಗಿದ್ದಾರೆ. ಈ ಸತಿ ಎರಡನೇ ವರ್ಷದ ಶಾಲಿನಿ ಗ್ರೌಂಡ್ಸ್ ಸಕ್ಸಸ್ ನೋಡ್ಬಿಟ್ಟು ನೆಕ್ಸ್ಟ್ ಮೂರನೇ ವರ್ಷ ನಾವು ಮಗಲ್ಗುಂಟೆ ದಾಸರಲ್ಲಿ ಮಾಡಿದ್ವಿ. ಅಲ್ಲೂ it was a very very success, ಭಾಳ ಸಕ್ಸಸ್ ಆಗಿತ್ತು. ಇದು ನಾಲ್ಕನೇ ವರ್ಷ ಇದು ಮಾಡ್ತಾ ಇದ್ದೀವಿ. ಇವಾಗ ನೋಡ್ತಾ ಇದ್ದೀವಿ ಇಲ್ಲಿ ಭಾಳ ಇವತ್ತೇ ಮೊದಲನೇ ದಿವಸ ಇವತ್ತು ಕರ್ನಾಟಕ ಬಿಜೆಪಿ ಅಧ್ಯಕ್ಷರಾದ ವಿಜಯೇಂದ್ರ ಅವರು ಇದು ಉದ್ಘಾಟನೆ ಮಾಡಿಬಿಟ್ಟು ಹೋದ್ರು. ಈಗ ನಮ್ಮ ಆರ್ಥಿಕ ತಜ್ಞರಾದ ಕುಮಾರಸ್ವಾಮಿ ಅವರು ಮಾತಾಡ್ತಾ ಇದ್ದಾರೆ. ಪ್ರಕಾಶ್ ಬೆಳವಾಡಿ ಅವರಿದ್ರು, ತಾರಾ ಮೇಡಮ್ ಅವರಿದ್ರು. ಆಮೇಲೆ ಇದನ್ನು ಆಯೋಜಿಸಿರೋದು ಸ್ವದೇಶಿ ಜಾಗರಣ ಮಂಚ್ ಜಗದೀಶ್ ಜಿ ಅವರು.
ಜಯನಗರದ ಶಾಲಿನಿ ಗ್ರೌಂಡಲ್ಲಿ ಸ್ವದೇಶಿ ಜಾಗರಣ ಮಂಚ್ ಅಂದರೆ ಸ್ವದೇಶಿ ಮೇಳಗಳ ಒಂದು ಅಭಿಯಾನ ನಡೀತಾ ಇದೆ. ಇವತ್ತು ನಾವು ವಿದೇಶ ಮಳಿಗೆಯನ್ನು ಬಿಟ್ಟು ಸ್ವದೇಶಿ ಮಳಿಗೆ ಕೂಡ ಇವತ್ತು ನಾವು ಬಂದು ಜನ ಉತ್ಪನ್ನಗಳ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಸಣ್ಣ ಗೃಹ ಇಲಾಖೆಯಿಂದ ಸ್ವದೇಶಿಗಳ ಏನು ಗುಡಿ ಕೈಗಾರಿಕೆಗಳು ಇವತ್ತು ಇಡೀ ಶಾಲಿನಿ ಗ್ರೌಂಡಲ್ಲಿ ಇವತ್ತು ನೂರಾರು ಮಳಿಗೆಗಳು ಇವತ್ತು ಬಂದಿದೆ ಅಂತಂತಂದರೆ ನಾವು ಇದಕ್ಕೆ ಸಂಪೂರ್ಣ ಸಹಕಾರವನ್ನು ಮಾಡಬೇಕು. ಆವಾಗ ನಮ್ಮ ಗುಡಿ ಕೈಗಾರಿಕೆಗಳು ಪ್ರಬಲ ಆಗುತ್ತೆ. ಮೋದಿಯವರು ಹೇಳಿದರೆ ಆತ್ಮನಿರ್ಭರ ಭಾರತವನ್ನು ಮಾಡಬೇಕು ಅಂದರೆ ಇದೇ ಕಾನ್ಸೆಪ್ಟಲ್ಲಿ ಅವ್ರು ಹೇಳಿದ್ದು. ಇವತ್ತು ನೂರಾರು ಜನ ಇವತ್ತು ಮನೆಯಲ್ಲೇ ಕುಳಿತು ಉದಾಹರಣೆ ಗಂಧದ ಬತ್ತಿಯನ್ನು ಮಾಡ್ತಾ ಇರುವಂಥವ್ರು, ಸಣ್ಣ ಸಣ್ಣ ಹಣತೆಯನ್ನು ಮಾಡುವಂಥವ್ರು, ದೀಪಗಳನ್ನು ಮಾಡುವಂಥ ಜನಗಳಿದ್ದಾರೆ, ತಿಂಡಿಗಳನ್ನ ಮಾಡುವಂಥ ಇವತ್ತು ಅನೇಕ ವ್ಯಾಪಾರಸ್ಥರು ಇವತ್ತು ಇಲ್ಲಿ ಬಂದು ನಿಂತ ಇದ್ದಾರೆ. ಅವ್ರಿಗೆ ಸಂಪೂರ್ಣ ಸಹಕಾರವನ್ನು ಕೊಡಬೇಕು. ಇವತ್ತು ನಮ್ಮ ನಾಯಕರಾದಂಥ ವಿಜಯೇಂದ್ರವರು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ್ದಾರೆ. ತಾರಾ ಮೆರುಗನ್ನು ಕೊಟ್ಟಂಥ ಶ್ರೀಮತಿ ತಾರಾರವರಿದ್ದಾರೆ. ಅನೇಕ ಧುರೀಣರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾವು ಜಯನಗರದ ನಾಗರಿಕ ಬಂಧುಗಳಲ್ಲಿ ಕೇಳ್ತೀವಿ, ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬನ್ನಿ, ಈ ಸ್ವದೇಶಿ ಉತ್ಪನ್ನಗಳನ್ನು ಖರೀದಿ ಮಾಡಿ, ನಿಜವಾಗ್ಲೂ ಇವತ್ತು ಅವ್ರಿಗೆ ಸಹಕಾರವನ್ನು ಕೊಡಿ ಅಂತ ಕೇಳ್ತೀವಿ. ಧನ್ಯವಾದಗಳು.
ಎಲ್ಲ ನಮ್ಮ ಕರ್ನಾಟಕ ಜನ ನಮಸ್ಕಾರಗಳು. ಸ್ವದೇಶಿ ಅಂದರೆ ನಾವೀಗ ದೇಶದ ಲೆವೆಲ್ ಬಗ್ಗೆ ಮಾತಾಡೋ ಪರಿಸ್ಥಿತಿ ಬರುತ್ತೆ. ಏನಾಗಿದೆ ಅಂದರೆ ಮುಂಚೆ ನಾವೆಲ್ಲ ಕೋಕೋ ಕೋಲಾ ಒಂದು ಇದು ಅಂತಂದರೆ ಕುಡಿಯೋದು ಅಂದ ತಕ್ಷಣ ಕೋಕೋ ಕೋಲಾ ಅಂತ ಹೇಳ್ತೀವಿ, ಇಲ್ಲ ಥಮ್ಸಪ್ ಅಂತ ಹೇಳ್ತೀವಿ. You believe it or not, ಅದೆಲ್ಲ ಅಬ್ರಾಡಿಗೆ ಹೋಗೋವಂಥ ದುಡ್ಡು ನಿಮ್ಗೆ ಯಾರಿಗೂ ಗೊತ್ತಾಗ್ತಿಲ್ಲ. ನಮ್ದು ಎಳ್ನೀರಲ್ಲಿ ಇದೆ ಅಲ್ಲ, ಮಜ್ಜಿಗೆನಲ್ಲಿ ಇದೆ ಅಲ್ಲ. ಇಲ್ಲಿ ನೋಡಿ, ಇಲ್ಲಿ ಇವತ್ತು ನಮ್ಮ ಸ್ವದೇಶಿ ಮೇಳದಲ್ಲಿ ಆ ತಂಬುಳಿ ಮನೆ ಅಂತ ಇದೆ. ನೀವು ಒಂದು ರೌಂಡಲ್ಲಿ ವಿಸಿಟ್ ಮಾಡಿ, ಎಂಥ ಟೇಸ್ಟ್ ಇದೆ ಅಂದರೆ ನೀವು 1000 ಕೋಕೋ ಕೋಲಾ ಕುಡಿದ್ರು ಅಷ್ಟು ಟೇಸ್ಟ್ ಬರಲ್ಲ. ಬಟ್ ನಮ್ಮ ಜನಗಳಿಗೆ ಗೊತ್ತಿಲ್ಲ ಅದು ಏನು ಸಿಚುವೇಶನ್ ಅಂತೇಳಿ. ನಾವು ಒಂದು ಸಣ್ಣವರಿದ್ದಾಗ ಒಂದು ಮಾತಾಡ್ತಿದ್ವಿ ಸ್ವದೇಶಿ ಮೇಳಕ್ಕೆ ಹೋದಾಗ, ಸ್ವದೇಶಿ ಆಂದೋಲನದಲ್ಲಿ ಥಂಡಾ ಮತ್ಲಬ್ ಟಾಯ್ಲೆಟ್ ಕ್ಲೀನರ್ ಅಂತ ಹೇಳ್ಬಿಟ್ಟು ಪ್ರತಿ ಮನೆ ಮನೆಗಳಿಗೆ ಹೋಗಿ ಅದನ್ನ ಹಾಕಿ ಟಾಯ್ಲೆಟ್ ಕ್ಲೀನ್ ಮಾಡ್ತಿದ್ವಿ. ಅಂದ್ರೆ ಅದು ಎಷ್ಟು ವರ್ಸ್ಟ್ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ವಿ ಜನತೆಗೆ. ಈ ಕಾನ್ಸೆಪ್ಟ್ ಎಲ್ಲ ನಾವು ಆಲ್ಮೋಸ್ಟ್ ಅಲ್ಲಿ 25 ವರ್ಷದಿಂದ ಮಾಡಿದೀವಿ. ಬಟ್ ಇವತ್ತು ತುಂಬಾ ಖುಷಿ ಆಗ್ತಿರೋದೇನಪ್ಪಾ ಅಂದ್ರೆ, ಈ ಸ್ವದೇಶಿ ಮೇಳದಲ್ಲಿ ನೀವು ಬಂದ್ರೆ ನಮ್ಮ ಪ್ರಾಡಕ್ಟ್, ನಮ್ಮ ಇಂಡಿಯನ್ ಪ್ರಾಡಕ್ಟ್ ಏನು ಅನ್ನೋದು ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಆ ಗೊತ್ತಾಗಿದ್ದ ಪ್ರಾಡಕ್ಟ್ನ ಪ್ರತಿಯೊಂದು ಯೂಸ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು.
ಮತ್ತೊಮ್ಮೆ ಶಾಲಿನಿ ಗ್ರೌಂಡ್ಸಲ್ಲಿ ಅತ್ಯದ್ಭುತವಾದ ಸ್ವದೇಶಿ ಮೇಳ ಮೂಡಿ ಬಂದಿದೆ. ಆಹಾರದ ವಿವಿಧ ಪ್ರಕಾರಗಳಿರ್ಬೋದು, ಬಟ್ಟೆಯಲ್ಲಿ ಬೇರೆ ಬೇರೆ ವೈವಿಧ್ಯಮಯ, ಅದರಲ್ಲೂ ಹತ್ತಿ ಬಟ್ಟೆಗಳಿರ್ಬೋದು, ತಿಂಡಿ ತಿನಿಸುಗಳು, ಒಂದು ರೀತಿ ಸಂಭ್ರಮದ ವಾತಾವರಣ ನಿರ್ಮಾಣ ಆಗಿದೆ. ಬನ್ನಿ, ಭೇಟಿ ಕೊಡಿ. ಇನ್ನು 4 ದಿನ ಸ್ವದೇಶಿ ಮೇಳ ಜಯನಗರದ ಶಾಲಿನಿ ಗ್ರೌಂಡ್ಸಲ್ಲಿದೆ.
ಮುಖ್ಯವಾದ ನಮ್ಮ ದೇಶೀಯ ಉತ್ಪಾದಕರಿಗೆ ಮಾರುಕಟ್ಟೆ ಕೊಡೋ ದೃಷ್ಟಿಯಿಂದ, ಜೊತೆಗೆ ನಮ್ಮ ಜನರಿಗೆ ದೇಶೀಯ ವಸ್ತುಗಳ ಪರಿಚಯ ಮಾಡಬೇಕು ಅಂತ ಈ ಸ್ವದೇಶಿ ಮೇಳ ನಡೆಸ್ತಾ ಇದ್ದೇವೆ ನಾವು. ಮುಖ್ಯವಾದ ನಮ್ಮ ಉತ್ಪಾದಕರಿಗೆ ಮಾರುಕಟ್ಟೆ ಇಲ್ಲ, ಅದು ಬಹಳ ಮುಖ್ಯವಾದ ಉದ್ದೇಶ ನಮಗೆ ಇರುವಂಥದ್ದು. ಅದಕ್ಕೋಸ್ಕರ ಇಡೀ ದೇಶದಲ್ಲಿ ನಾವು ಸ್ವದೇಶಿ ಮೇಳವನ್ನು ಆಯೋಜನೆ ಮಾಡ್ತಾ ಇದ್ದೇವೆ ನಾವು. ಇದು ಕೇವಲ ವ್ಯಾಪಾರಿ ಮೇಳ ಅಲ್ಲ, ಇಲ್ಲಿ ಸಾಂಸ್ಕೃತಿಕ, ವೈಚಾರಿಕ, ಆಮೇಲೆ ದೇಶೀಯ ಆಹಾರಗಳು, ಬೇರೆ ಬೇರೆ ತರಬೇತಿಗಳು, ಸ್ವಯಂ ಉದ್ಯೋಗ ತರಬೇತಿಗಳು, ಆಯುರ್ವೇದ ಶಿಬಿರಗಳು, ಪಂಚಗವ್ಯ ಚಿಕಿತ್ಸೆ, ಈ ಥರ ಅನೇಕ ರೀತಿಯ ಕಾರ್ಯಕ್ರಮ ಇಟ್ಟಿದೆ. ಒಟ್ಟಲ್ಲಿ ಇದು ಸ್ವದೇಶಿ ಸಂಭ್ರಮ ಅಂತ ಹೇಳ್ಬೋದು ನಾವು ಮುಖ್ಯವಾಗಿ ಇದರಲ್ಲಿ.
ಸ್ವದೇಶಿ ಮೇಳ ನಮ್ಮ ಸ್ವದೇಶಿ ಜಾಗರಣ ಮಂಚನ ಒಂದು ಮುಖ್ಯವಾದಂಥ ಕಾರ್ಯಕ್ರಮ. ನಾವು ಸ್ವದೇಶಿ ಭಾವವನ್ನು ಜನಗಳಲ್ಲಿ ಜಾಗೃತಗೊಳಿಸ್ತಕ್ಕಂಥ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ. ಅದ್ರ ಜೊತೆಗೆ ಪ್ರಾಕ್ಟಿಕಲ್ ಆಗಿ ನಮ್ಮ ದೇಶದ ಸಣ್ಣ ಉತ್ಪಾದಕರು ಏನಿದ್ದಾರೆ ಇವರಿಗೆ ಮಾರುಕಟ್ಟೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಗ್ರಾಹಕರು ಮತ್ತು ಉತ್ಪಾದಕರು ಒಟ್ಟಿಗೆ ಸೇರಿಸಿ ಇಬ್ಬರಿಗೂ ಅನುಕೂಲವಾಗೋ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತೀವಿ. ಈ ದೃಷ್ಟಿಯಿಂದ ನಮ್ಮ ಸ್ವದೇಶಿತನ ಏನಿದೆ ಇದನ್ನು ಗಟ್ಟಿಗೊಳಿಸ್ತಕ್ಕಂಥ ಒಂದು ಶೈಕ್ಷಣಿಕ ಕಾರ್ಯಕ್ರಮ ಅಂತ ಕೂಡ ಇದನ್ನು ಕರಿಬೋದು. ಇದೊಂದು ರೀತಿ ಶಿಕ್ಷಣ ಎಲ್ರಿಗೂ ಕೂಡ. ನಮ್ಮ ಉತ್ಪಾದಕರು ಎಷ್ಟು ಒಳ್ಳೆಯ ಉತ್ಪಾದನೆ ವಸ್ತುಗಳನ್ನು ಉತ್ಪಾದನೆ ಮಾಡ್ತಾರೆ, ಎಷ್ಟು ಅಗ್ಗದ ದರದಲ್ಲಿ ನಮಗೆ ಕೊಡ್ತಾರೆ ಅಂತನ್ನೋದು ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕು. ನಾವು ಇದಕ್ಕೆಲ್ಲ ವಿದೇಶಿ ಉತ್ಪನ್ನಗಳಿಗೆ ನಾವೇನು ಹೋಗಬೇಕಾಗಿಲ್ಲ. ನಮ್ಮ ಸ್ವದೇಶಿ ಉತ್ಪನ್ನಗಳೇ ಯಥೇಚ್ಛವಾಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ.
22ನೇ ಇಸ್ವಿನಲ್ಲಿ ಮಕ್ಕಳಿಗೆ ಜಯನಗರದಲ್ಲಿ ನಡೀತಾ ಇದೆ. ಹಾಗೆ ತುಮಕೂರು, ಶಿವಮೊಗ್ಗ, ಹಾಸನ.
ಬನ್ನಿ ಜಿ.
ಜನತೆಗೆ ನಮಸ್ಕಾರ. ಇದೇ ಜಯನಗರದಲ್ಲಿ 7ನೇ ತಾರೀಕಿಂದ 11ನೇ ತಾರೀಕುವರೆಗೂ ಸ್ವದೇಶಿ ಮೇಳ ಅಂತೇಳಿ ಸ್ವದೇಶಿ ಜಾಗರಣ ಮಂಚ್ ಕರ್ನಾಟಕ ಇದರ ವತಿಯಿಂದ 5 ದಿವಸಗಳ ಮೇಳ ನಡೀತಾ ಇದೆ. ಇಲ್ಲಿ ನಮ್ಮಲ್ಲೇ ತಯಾರಾದಂಥ ವಸ್ತುಗಳನ್ನು ಪ್ರದರ್ಶನ ಹಾಗೂ ಮಾರಾಟ ಮಳಿಗೆಗಳು ಇಲ್ಲಿ ಇದ್ದಾವೆ. ಸುಮಾರು 191 ಮಳಿಗೆಗಳಿದ್ದಾವೆ. ಅದೇ ರೀತಿ ಸುಮಾರು 30ರಿಂದ 35 ಆಹಾರ ಮಳಿಗೆಗಳು ಕೂಡ ಇಲ್ಲಿದ್ದಾವೆ. ಸಕುಟುಂಬ ಪರಿವಾರ ಸಮೇತರಾಗಿ ಬೆಂಗಳೂರಿನ ಎಲ್ಲ ಜನ ಈ ಮೇಳದಲ್ಲಿ ಪಾಲ್ಗೊಳ್ಳಬೇಕು. ಸ್ವದೇಶಿ ಅಂತ ಏನು ಹೇಳಿದ್ರೆ ಆತ್ಮನಿರ್ಭರ ಭಾರತ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳುವಂಥ ಒಂದು ವ್ಯವಸ್ಥೆ ಈ ದೇಶದಲ್ಲಿ ಪ್ರಾರಂಭ ಆಗಬೇಕು. ಮಹಿಳೆಯರು ಸ್ವಾವಲಂಬಿಗಳಾಗಬೇಕು. ಈ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು ಅಂತ ಹೇಳ್ತಾ ಎಲ್ಲ ಮಳಿಗೆಗಳಿಗೆ ಭೇಟಿ ನೀಡಿ ನಿಮಗೆ ಬೇಕಾದಂಥ ವಸ್ತುಗಳನ್ನು ಖರೀದಿ ಮಾಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಜಯನಗರದ ಶಾಲಿನಿ ಗ್ರೌಂಡ್ಸ್ ಅಲ್ಲಿ ಸ್ವದೇಶಿ ಮೇಳ ಕಳೆದ ವರ್ಷದ ಹಾಗೇನೆ ಇವತ್ತೂ ಉದ್ಘಾಟನೆ ಆಯಿತು.
ಬಹಳ ದೊಡ್ಡ ದೊಡ್ಡ ಗಣ್ಯರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಬಹಳಷ್ಟು ಒಳ್ಳೆ ಒಳ್ಳೆಯ ಮಳಿಗೆಗಳು ಇಲ್ಲಿದೆ. ಸ್ವದೇಶಿ ಬಳಸಿ ಮತ್ತು ಪರಿಸರ ಉಳಿಸಿ ಅನ್ನೋ ಒಂದು ಮಾತು ಜೊತೆಗೆ ಈ ಒಂದು ಅದ್ಭುತವಾದ ಮಳಿಗೆಗಳು ಇಲ್ಲಿ ಸ್ವದೇಶಿ ಮೇಳ ಉದ್ಘಾಟನೆ ಆಗಿದೆ. ಎಲ್ಲರೂ ಬನ್ನಿ, ನಮ್ಮ ದೇಶದಲ್ಲಿಯೇ ಉತ್ಪನ್ನವಾಗಿರುವಂತಹ ಬಹಳಷ್ಟು ವಸ್ತುಗಳನ್ನ ಖರೀದಿ ಮಾಡಿ, ವಿದೇಶದ ವ್ಯಾಮೋಹ ಬಿಟ್ಟು ಸ್ವದೇಶಿ ವಸ್ತುಗಳನ್ನ ಬಳಸಿ ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ, ನಾನು ಪದ್ಮಿನಿ ಗಾಯಕಿ. ಹಸಿರ ಹಾಡ ಹಾಡುವ ನೆಲವ ಹಸಿರು ಮಾಡುವ, ಹಸಿರ ಹಾಡ ಹಾಡುವ ನೆಲವ ಹಸಿರು ಮಾಡುವ, ಹಸಿರ ಹಾಡ ಹಾಡುವ ನೆಲವ ಹಸಿರ ಮಾಡುವ.
ಏನು ಸ್ಪೆಷಲ್ಲು? ಏನು ರೌಂಡಿಗೆ ಹೆಂಗೆ ಕಟ್ ಮಾಡ್ತೀರಾ? ಹೆಂಗೆ? ಹಾಂ, ಮತ್ತೆ ಟೈಮಿಗೆ ಚಾರ್ಜ್ ಮಾಡ್ತೀರಾ ನೀವು?
ನನ್ನ ಹೆಸರು ಯೋಗಾನಂದ ಅಂತೇಳಿ. ನಾವು ಮೂಲತಃ ದಾವಣಗೆರೆ ಜಿಲ್ಲೆ ಜಗಳೂರವರು. ಇಲ್ಲಿ ಇವತ್ತು ಸ್ವದೇಶಿ ಮೇಳಕ್ಕೆ ನಾವು ಬೆಂಗಳೂರಲ್ಲಿ ನಮ್ಮ ದಾವಣಗೆರೆ ಬೆಣ್ಣೆ ದೋಸೆ ಆಗಿ, ದಾವಣಗೆರೆ ಸ್ಪೆಷಲ್ ಬೆಣ್ಣೆ ದೋಸೆ ಆಗಿ ಮಾಡ್ತಾ ಇದ್ದೀವಿ. ಬಿಸ್ನೆಸ್ ಪರವಾಗಿಲ್ಲ, ಚೆನ್ನಾಗಿ ನಡೀತಿದೆ. ಕ್ಲೌಡು ಜನರು ಹಂಗೆ ಬರ್ತಾ ಇದ್ದಾರೆ. ಬಿಸ್ನೆಸ್ ಪರವಾಗಿಲ್ಲ.
ಬಹಳಷ್ಟು ಬಹಳಷ್ಟು ಇಂತಹ ನಾಡಿನ ಒಂದು ಹೆಸರಾಂತ ತಂಡ, ಉಡುಪಿಯ ಒಂದು ತಂಡ, ಕಲಾಮಯ ಉಡುಪಿಯ ತಂಡ ಇವತ್ತು ನಿಮ್ಮ ಮುಂದೆ ಅಷ್ಟು ದೂರದಿಂದ.
ಆಗಮಿಸಿಕೊಂಡು ಒಂದು ಕಾರ್ಯಕ್ರಮವನ್ನು ನೀಡ್ತಾ ಇದೆ. ಬಂಧುಗಳೇ, ನಾವು ಕರ್ನಾಟಕ ರಾಜ್ಯದಾದ್ಯಂತ ಬಹಳಷ್ಟು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದೇವೆ ಬಂಧುಗಳೇ. ಆದರೆ ಬೆಂಗಳೂರಿಗೆ ಬರುವಾಗ ನಮ್ಮಲ್ಲಿ ಒಂದು ಹೊಸ ಹುಮ್ಮಸ್ಸಿದೆ. ಯಾಕೆ ಅಂತ ಹೇಳಿದ್ರೆ, ಮೊದಲನೆಯದಾಗಿ ನಮ್ಮ ಕರ್ನಾಟಕದ ರಾಜಧಾನಿ, ಮತ್ತೊಂದು ಅಷ್ಟು ದೊಡ್ಡ ಬೆಂಗಳೂರಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡಲಿಲ್ಲ ಅನ್ನುವ.
ಇದು ಆರಾಧ್ಯ ಕರ್ದಂಟು ಅಂತ ನೋಡಿ. ಇದು ಶುಗರ್ಲೆಸ್ ಕರ್ದಂಟು, ನಾರ್ತ್ ಕರ್ನಾಟಕ ಟ್ರೆಡಿಷನಲ್ ಸ್ವೀಟ್ಸ್. ಎಲ್ಲ ಖರ್ಜೂರಿಂದನೇ ಸ್ವೀಟ್ಸ್ ಬರುತ್ತೆ ನಿಮ್ಗೆ. ಇದು 16 ಥರ ಡ್ರೈ ಫ್ರೂಟ್ಸ್ ಹಾಕಿ ಮಾಡೋದು. ಇದು ಯಾವುದೇ ಥರ ಶುಗರ್ ಆಗಿರಲಿ, ಜಾಗರಿ ಆಗಿರಲಿ ಆ್ಯಡ್ ಮಾಡಿರಲ್ಲ. ನ್ಯಾಚುರಲ್ ಸ್ವೀಟ್ಸ್ ನಿಮಗೆ. ಒಂದೇ ಸ್ವೀಟಲ್ಲಿ 16 ಥರ ಡ್ರೈ ಫ್ರೂಟ್ಸ್ ಇಂಥ ಪ್ರೆಗ್ನೆಂಟ್ ವುಮೆನು, ಬಾಣಂತಿಯರಿಗೆಲ್ಲ ತಿನ್ಬೋದು. ಹಳೇದು ನಾರ್ತ್ ಕರ್ನಾಟಕ ಟ್ರೆಡಿಷನಲ್ ಸ್ವೀಟು. ಇದೇ ಥರ ಇದು ಕರ್ದಂಟಿದೆ. ಇದು ಆರ್ಗಾನಿಕ್ ಜಾಗರಿ ಹಾಕಿ ಮಾಡಿರ್ತೀವಿ. ಇದು ನ್ಯಾಚುರಲ್ ಕರ್ದಂಟು. ಎರಡು ಕ್ವಾಲಿಟಿ ಕರ್ದಂಟು ಇರುತ್ತೆ. ಇದು ಬಿಟ್ಟರೆ ಅಂಟಿನುಂಡೆ ಇರುತ್ತೆ ನಮ್ಮದು. ಪ್ರೆಗ್ನೆಂಟ್ ವುಮೆನು, ಬಾಣಂತಿಯರೆಲ್ಲ ತಿಂತಾರಲ್ಲ, ಇದು ಅಂಟಿನುಂಡೆ. ಇದು ಹೆಣ್ಮಕ್ಳು ದೊಡ್ಡವರಾದಾಗ, ಪ್ರೆಗ್ನೆಂಟ್ ವುಮೆನ್ನು, ಚಿಕ್ಕ ಮಕ್ಳು ಎಲ್ಲರೂ ಕೊಡ್ಬೋದು.
ಬಂಧುಗಳೇ, ಹೀಗೆ ಏಳು ಮನದ ಪ್ರಯತ್ನವಾಗಿ ಕಾರ್ಯಕ್ರಮವನ್ನು
ಟೂ ವೀಲರ್ ಓಡಿಸೋರು ಎಸ್ಪೆಷಲಿ ತಿನ್ಬೇಕು. ಆಳಿವೆಲ್ಲ ಜಾಸ್ತಿ ಬಳಸಿರ್ತೀವಿ. ಬ್ಯಾಕ್ ಪೇನ್ಗೆ ತುಂಬಾ ಒಳ್ಳೇದು ಅಂಟಿನುಂಡೆ. ಅದು ಬಿಟ್ಟರೆ ನಮ್ದು ಪೇಡ, ಸ್ಪೆಷಲ್ ಪೇಡ. ನಿಮ್ಗೆ ಆಲ್ಮೋಸ್ಟ್ ನಿಮ್ಗೆಲ್ಲ ಧಾರವಾಡ ಪೇಡ, ಕೃಷ್ಣ ಪೇಡ, ಆ ಥರ ಈ ಥರ ಪೇಡ ತಿಂದಿರ್ತೀರ.
ಜನಪದ ಸಾಹಿತ್ಯ ಅಂತ ಹೇಳಿದ್ರೆ ನಾವು ಜಾನಪದ ಸ್ವರಪದ ಆಟ ಪಾಠ ಪಂಡಿತ ಎಲ್ಲವನ್ನ ಕೂಡಿಕೊಂಡದ್ದೇ ಜಾನಪದ ಅಂತ ಹೇಳಬಹುದು.
ಇದು ಗಲ್ಲಿ ಪೇಡ ಅಂತ. ಇದರಲ್ಲಿ ತುಂಬಾನೇ ಸ್ವೀಟ್ ಕಡಿಮೆ ಇರುತ್ತೆ, ಒಳ್ಳೆ ಕ್ವಾಲಿಟಿ ಪೇಡ ನಮ್ಮದು. ಸ್ಪೆಷಲ್ ಪೇಡ ನಮ್ಮದು. 3 ಐಟಮ್ ಯೂನಿಕ್ ಪ್ರಾಡಕ್ಟು. ಅದು ಬಿಟ್ಟರೆ ಇಲ್ಲಿ ಸಪರೇಟ್ ಆಗಿ ನಮ್ಮ ಹತ್ರ ಗೀ ಜಿಲೇಬಿ ಇರುತ್ತೆ, ತುಪ್ಪದಲ್ಲೇ ಮಾಡೋಂಥ ಜಿಲೇಬಿ.
ಹಾಗೇನೆ ಹಿಂದಿನ ಕಾಲದಲ್ಲಿ ಜನರೊಂದಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿಕೊಂಡಿರ್ತಕ್ಕಂಥ ಒಂದು ಜಾನಪದ ಶೈಲಿಯ ಅಥವಾ ಒಂದು ದೈನಂದಿನ ಚಟುವಟಿಕೆಗಳನ್ನೆಲ್ಲ ಕೂಡಿಕೊಂಡಿರ್ತಕ್ಕಂಥ ಒಂದು ಕಲಾ ಪ್ರಕಾರ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಸಮೋಸ, ಅವರೇ ಬೇಳೆ ಸಮೋಸ ಇರುತ್ತೆ, ಹಾಲು ಸಮೋಸ ಇರುತ್ತೆ. ಬಟ್ ನಾವು ಗಾಣದ ಎಣ್ಣೆಲಿ ಮಾಡೋದು ಸಮೋಸ. ಯಾವುದೇ ಥರ ನಾವು ಸನ್ಪ್ಯೂರ್ ಗಿನ್ಪ್ಯೂರ್ ಏನು ಇದ್ರ ಬಳಸಲ್ಲ. ಗಾಣದ ಎಣ್ಣೆ ಸಮೋಸ ನಮ್ಮದು.
ಇಂತಹ ಒಂದು ಕಲಾ ಪ್ರಕಾರದ
ಪ್ಯೂರ್ ಕಡಲೆಕಾಯಿ ಎಣ್ಣೆಯಿಂದ ಮಾಡಿರೋ ಸಮೋಸ ಇರುತ್ತೆ. ಬಿಟ್ರೆ ಕೋವಾ ಜಾಮೂನ್ ಸಿಗುತ್ತೆ.
ಇಂತಹ ಜಾನಪದದ ಬೆಂಗಳೂರಿನಲ್ಲಿ ಬಹಳಷ್ಟು
ಇಷ್ಟು ನಮ್ಮದು ಯೂನಿಕ್ ಪ್ರಾಡಕ್ಟ್ ಇರುತ್ತೆ ಇಲ್ಲಿ. ರೆಗ್ಯುಲರ್ ಆಗಿ ನಾವು ಸ್ವದೇಶಿ ಮೇಳಗೆ ಅಂತಲೇ ಗಾಣದ ಎಣ್ಣೆಲಿ ಮಾಡ್ತೀವಿ. ವೇಣು ಅಂತ ಆರಾಧ್ಯ ಕರದಂಟು ನಮ್ಮದೇ ಸ್ವಂತ, ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋದು.
ದೇವಿಯ ಆರಾಧನೆ.
ಎರಡು ಎರಡು ಎಲ್ಲಾರು ಕೊಟ್ರೆ ಎತ್ತಿ ಎಣ್ಣೆ ಕೊಟ್ಟು ಹೋಗ್ಬೋದು. ಯಾರು ಮೆಕ್ಯಾನಿಕಲ್ ಇರ್ತಾರಲ್ಲ, ಅವ್ನಿಗೆ ಎತ್ತು ಕೊಟ್ಬಿಟ್ಟು ಹೋಗಿ. ನೀನು ಒಂದು ಕೊಡ್ತೀಯಾ, ಎತ್ತಿ ಹಿಂದ್ಗಡೆ ಇಲ್ಲಿ ಇಟ್ಬಿಡ್ತೀನಿ. ಇವ್ರು ಯಾರೋ ಒಬ್ರು ಎತ್ಕೊಂಡು ಅವ್ರಿಗೆ ಇನ್ನೊಬ್ರಿಗೆ ಯಾರೋ ಕೊಟ್ಟರು, ಅದು ಎತ್ಕೊಂಡು ಬಂದು ಕೈಲಿರಲ್ಲ.
ಝೀರೋ.
ನಾವು ಶಿವಮೊಗ್ಗದಿಂದ ಬಂದಿದ್ದೇವೆ. ಇಲ್ಲಿ ಸ್ವದೇಶಿ ಮೇಳದಲ್ಲಿ, ಶಿವಮೊಗ್ಗ ಸ್ವದೇಶಿ ಮೇಳದಲ್ಲೂ ಮಾಡಿದ್ವಿ. ಝೀರೋ ವೇಸ್ಟ್ ಜ್ಯೂಸ್ ಕಾನ್ಸೆಪ್ಟ್ ಮಾಡಿದ್ವಿ. ಅದು ಅಲ್ಲಿ ಕ್ಲಿಕ್ ಆಗಿತ್ತು. ಅದಕ್ಕೋಸ್ಕರ ಬೆಂಗಳೂರಲ್ಲೂ ಸಹ ಕ್ಲಿಕ್ ಆಗುತ್ತೆ ಅಂತ ಹೇಳಿ ಶಿವಮೊಗ್ಗದಿಂದ ಬಂದಿದ್ದೇವೆ. ಅಂದರೆ ನಾವು guava, dragon, pineapple, musk melon, water melon and choco banana ಅಂತ ಮಾಡ್ತೇವೆ, ಚಾಕೋ ಆಪಲ್ ಅಂತ ಮಾಡ್ತೇವೆ. ಅದೆಲ್ಲ ಅದರದ್ದೇ ಶೆಲ್ಗಳಲ್ಲಿ ಕೊಡ್ತೇವೆ. ನಾವು ಯಾವುದೇ ಥರದ ಲೋಟ ಆಗಲಿ ಇದಾಗಲಿ ಯೂಸ್ ಮಾಡೋದಿಲ್ಲ. ಗಾಜಿನ ಲೋಟ ಆಗಲಿ ಅಥವಾ ಪೇಪರ್ ಯೂಸ್ ಅಂತೂ ಪೇಪರ್ ಲೋಟ ಆಗಲಿ ಯೂಸ್ ಮಾಡೋದಿಲ್ಲ. ಅದರದ್ದೇ ಶೆಲ್ಗಳಲ್ಲಿ ನಾವು ಸರ್ವ್ ಮಾಡ್ತೇವೆ. ಅದೇ ನಮ್ಮ ವಿಶೇಷತೆ. ನಮ್ಮ ಇದರಲ್ಲಿ ಸ್ಪೆಷಲ್ ಅಂದರೆ ಗ್ವಾವಾ ಚಿಲ್ಲಿ, ಅದೇ ಸ್ಪೆಷಲ್.
ಅನ್ನೋ ಕಾನ್ಸೆಪ್ಟ್ ನಾನು ಇನ್ನೊಂದು ಕಡೆಯಿಂದ ನೋಡಿ ತಗೊಂಡದ್ದು. ಅಂದ್ರೆ ಒಂದ್ ಕಡೆ ನೋಡಿದೆ, ಇಂಪ್ರೆಸ್ ಆಯ್ತು. ಅದಕ್ಕೋಸ್ಕರ ಆ ಕಾನ್ಸೆಪ್ಟ್ನ ನಾನು ಅಡಾಪ್ಟ್ ಮಾಡ್ಕೊಂಡೆ. ಆಕ್ಚುಲಿ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ ಅದು. ಝೀರೋ ವೇಸ್ಟ್ ಅಂದ್ರೆ ಯಾವುದೇ ತರದ ಒಂದು ಇದನ್ನು ವೇಸ್ಟ್ ಆಗೋದಿಲ್ಲ. ನಾವು ಉಳಿದಿರೋ ಸಿಪ್ಪೆ ಕೂಡ ಹಸು ಕೊಡೋ ಮುಖಾಂತರ ಬಂದ ಪ್ರತಿಯೊಂದು ಐಟಮ್ನು ಒಂದ್ ಕಡೆ ಯಾವುದೋ ಒಂದು ಇದಕ್ಕೆ ಕೊಡ್ತಾ ಇದೀವಿ ಅನ್ನೋ ಮನಸ್ಸಿಗೆ ಖುಷಿ ಇರುತ್ತೆ. ಆ ಖುಷಿ ತುಂಬಾ ಅಮೂಲ್ಯ ಅದು.
ನಿಮ್ಮ ಹೆಸರು?
ಅದಕ್ಕೋಸ್ಕರ ನನ್ನ ಹೆಸರು ರೋಹಿತ್ ಅಂತ ಸರ್, ಶಿವಮೊಗ್ಗದಿಂದ ಬಂದೆ. ಅಮೃತ, ಅಮೃತ, ಇದು ಸ್ವಲ್ಪ ಖಾರ.